ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಷಮಿಸಿ ನನ್ನ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ವಿಶೇಷವಾದ ಇದು ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಮಾಡ್ ಮಾಡ್ತೀನಿ. ಏನಪ್ಪ ಅಂತಂದರೆ, ಇವು ಹಾಗಲಕಾಯಿ, ಜವಾರಿ ಹಾಗಲಕಾಯಿ. ಇದು ನಾನು ಸ ಇದು ಮಾರ್ಕೆಟಲ್ಲಿ ಕೊಂಡ್ಕೊಂಬಂದಿರೋದಲ್ಲ ಫ್ರೆಂಡ್ಸ್, ನಾನು ಹಾಕಿಲ್ಲ, ಇದು ತನ್ನಷ್ಟಕ್ಕೆ ತಾನೇ ಬೆಳ್ಕೊಂಡಿರೋದು. ಇದು ಮನೆ ಹಿಂದ್ಗಡೆ ಯಾಕಂತ ಹೋದೆ, ಒಂದು ಸ್ವಲ್ಪ ಹೂವು ಬಿಡ್ಸ್ಕೊಂಡು ಬರೋಣ ಅಂತ ಹೋದೆ, ಕನಕಾಂಬ್ರ ಹೂವು ಫ್ರೆಂಡ್ಸ್. ಆವಾಗ ನಾನು ಇಲ್ಲಿ ಬೇಲಿಯಲ್ಲಿ ಎಲ್ಲ ಹಬ್ಕೊಂಡ್ಬಿಟ್ಟಿತ್ತು. ನೋ ನೋಡಿದರೆ ತುಂಬಾ ಹಣ್ಣಣ್ಣಾಗಿ ಎಲ್ಲ ಉದುರ್ಬಿಟ್ಟಿದ್ದಾವೆ. ಇವಾಗ ನಾನು ಇಷ್ಟು ಕನಕಾಂಬ್ರ ಸ್ವಲ್ಪ ಇನ್ನೂ ಸಿಕ್ಕಿರೋದು ಬಿಡಿಸ್ಕೊಂಡು ಬರೋಕ್ಕಂತ ಹೋದಾಗ ನೋಡ್ಕೊಂಡಿದ್ವಿ ನಾವು, ನನ್ನ ಅಳಿಯ. ನೋಡಿದರೆ ತುಂಬ ಎಲ್ಲ ಬೇಲಿ ಒಳಗೆಲ್ಲ ಹಬ್ಬಿ ಬಿಟ್ಟೈತೆ, ಅಲ್ಲೆಲ್ಲ ಚಾದ್ರೆ ಇತ್ತು. ಅದರಲ್ಲೇ ನಮ್ಮ ಅಳಿಯ ಹೋಗಿ ಕಿತ್ಕೊಂಡು ಬಂದಿದ್ದಾನೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದಿದ್ದಾವೆ ಈ ಥರ ಹಣ್ಣಾಗಿ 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 ಎಲ್ಲ ಉದುರಿಬಿಟ್ಟಿದ್ದಾವೆ. ನಾವು ನೋಡ್ಕೊಂಡಿಲ್ಲ, ಇವತ್ತು ನೋಡ್ಕೊಂಡಿದ್ದೀವಿ, ಮೊದಲೇ ನೋಡ್ಕೊಂಡ್ಬೋದಾಗಿತ್ತು. ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಜವಾರಿ ಫ್ರೆಂಡ್ಸ್, ಇದು ಇಷ್ಟ ಕಹಿ ಇರಲ್ಲ, ಜಾಸ್ತಿ ಕಹಿ ಇರಲ್ಲ, ಅದಕ್ಕೋಸ್ಕರ ಇವನ್ನ ಇವಾಗ ಇದ್ದಿದ್ರ ಹಿಂಗೆ ತೊಳೆದು ಬಿಡೋದು. ತೊಳೆದ್ಬಿಟ್ಟು ಇದು ಮೇಗಳದೆಲ್ಲ ಇದು ಮೇಗಳದೆಲ್ಲ ತೆಗಿಯೋದು ಇಲ್ಲ, ಏನಿಲ್ಲ, ಇದು ಬುಡ ತುದೆ ಅಷ್ಟೇ ತೆಗಿಯೋದು. ಸಣ್ಣಗೆ ಬಿಲ್ಲೆಯಾಗಿ ಹೆಚ್ಚಿಬಿಟ್ಟು ಇದರೊಳಗೆ ಚಿಪ್ಸ್ ಮಾಡ್ತೀವಿ. ಯಾವ ರೀತಿ ಮಾಡ್ರ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ನೋಡೋಣ ಬನ್ನಿ ಫ್ರೆಂಡ್ಸ್. ಹಿಂಗೆಲ್ಲ ಈ ರೀತಿ ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಳೋದು, ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಶುಂಠಿ ತಗೊಂಡಿದ್ದೀನಿ, ಇಷ್ಟು ಇದನ್ನು ಜಜ್ಜಿ ಇಷ್ಟು ಮೆಣಸಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಹಚ್ಚ ಮೆಣಸು ಇದು ಖಾರದ ಪುಡಿ ಹಾಕ್ದಂಗೆ ಕೆಂಪು ಮೆಣಸಿನ್ಕಾಯಿ ಉಪಯೋಗಿಸ್ದಂಗೆ ಹಸಿಮೆಣ್ಸಿನ್ಕಾಯಿ ಹಾಕೋಣ ಅಂತ. ನೋಡಿ, ಮಸಾಲ ಚಿಪ್ಸ್, ಹಾಗಲಕಾಯಿ ಮಸಾಲ ಚಿಪ್ಸು ತುಂಬಾ ರುಚಿಕರವಾಗಿರುತ್ತೆ. ಇವಾಗ ಮಿಕ್ಸಿ ಹಾಕ್ಕೊಂಡು ಬರೋಣ. ಇಷ್ಟು ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರರಿಂದ ನಾಲ್ಕು. ಇಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ಇದ್ದಾವೆ, ಇವಷ್ಟು ಹೆಚ್ಚುತ್ತೀವಿ. ಸ್ವಲ್ಪನೇ ಸ್ವಲ್ಪನೇ ಸಾಂಬಾರಿಗೆ ಉಳಿಸ್ಕೊಂಡು ಅಲ್ಲ ಎಲ್ಲ ಹೆಚ್ಚು ಹೆಚ್ಚುತ್ತೀವಿ. ನೋಡಿ ಫ್ರೆಂಡ್ಸ್, ಇಷ್ಟು ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ರಿ ನೀವು. ನಾನು ಬ್ರೌನ್ ಶುಗರ್ ಇದು ಸಾರಿ ಬ್ರೌನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ವೈಟು ಕೆಮಿಕಲ್ ಬಳಸಿ ಅದನ್ನು ವೈಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ಆ ವೈಟ್ ಉಪ್ಪು ಬಳಸಬೇಡ್ರಿ ಫ್ರೆಂಡ್ಸ್, ಈ ಥರನೂ ಉಪ್ಪು ಬಳಸಬೇಕು.
ಒಂದು ಸ್ವಲ್ಪ ಹಣ್ಣಾಗಿದ್ದೆ ನಡೀತತೆ, ಅದರೊಳಗೆ ಬೀಜ ತೆಗಿಬೇಕಾಗಿತ್ತು. ನೋಡಿ ಇವಾಗ ಏನು ನಾನು ಹೇಳಿದ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ಹಾಕ್ಕೊತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿರೋದು ಪೇಸ್ಟು ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನು ಕುಟ್ಟಿ ಪುಡಿ ಮಾಡಿರುವಂಥ ಅರಿಶಿನ ಪುಡಿ ಹಾಕ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇದು ನಾನೇ ಮನೆಯಲ್ಲಿ ತಯಾರಿ ಮಾಡಿರೋಂಥ ಅರಿಶಿನ ಪುಡಿ. ನೋಡಿ, ನಾವು ಕೊಂಡ್ಕೊಂಡು ತಂದು ಅಂಗಡಿಯಲ್ಲಿ ತಂದಿರೋ ಅರಿಶಿನ ಪುಡಿಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನೀವು ಆದಷ್ಟು ಮಟ್ಟಿಗೆ ಅರಿಶಿಣದ ಕೊಂಬನ್ನು ತಂದು ಕುಟ್ಟಿ ಪುಡಿ ಮಾಡಿ ಮಿಕ್ಸಿ ಒಳಗೆ ಮಾಡಿ ಜರಡಿ ಮಾಡಿ ಇಟ್ಕೊಂಡ್ರೆ ಈ ಥರ ಇರುತ್ತಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಕಾರ್ನ್ಫ್ಲವರ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಹಾಕ್ತೀನಿ ಕಾರ್ನ್ಫ್ಲೋರ್, ಕಾರ್ನ್ಫ್ಲೋರ್ ಅಂತ ಇದು. ನಾವು ಕನ್ಸಿಸ್ಟೆಂಟಿ ನೋಡಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಅದು ಎಷ್ಟು ಹಾಕ್ಕೊಳ್ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದ್ರ ಜೊತೆಗೆ ನಾನು ಸ್ವಲ್ಪ ಮೈದಾ ಹಿಟ್ಟಾತು ಗೋಧಿ ಹಿಟ್ಟಾತು ಮಿಕ್ಸ್ ಮಾಡಬೇಕು. ಯಾಕೆ ಅಂದರೆ ಕಾರ್ನ್ಫ್ಲೋರ್ಗೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ, ಕೋಟಿಂಗ್ ಆಗಬೇಕಂತ ಹೇಳಿ ನಾನು ಮೈದಾ ಹಿಟ್ಟು ಮತ್ತು ಚಪಾತಿ ಹಿಟ್ಟು ಅಂತ ಮಿಕ್ಸ್ ಮಾಡ್ತೀನಿ ಇದರೊಳಗೆ. ಇಷ್ಟು ಭಾಳ ಇದೆ ಅಲ್ಲ, ಭಾಳ ಹಾಕ್ಕೊಂಡಿದ್ದೀನಿ ನಾನು. ನೀವು ಎಷ್ಟು ಹಾಗಲಕಾಯಿ ಇತ್ತಾವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ನಾನು ಬಟ್ ತುಂಬಾ ಇದ್ದಾವೆ, ಇದು ಅದಕ್ಕೋಸ್ಕರ ಕನ್ಸಿಸ್ಟೆಂಟಿ ನೋಡಿ ಈ ಟೈಪ್ ಹಾಕಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸೇರಿಸ್ತೀನಿ, ಖಾರದ ಪುಡಿನೂ ಸೇರಿಸ್ತೀನಿ ಫ್ರೆಂಡ್ಸ್. ತುಂಬಾ ಕಲಸಿ ಎಲ್ಲದನ್ನು ಇಡಬೇಕು. ಇವಾಗ ನೀರು ಹಾಕ್ಬೇಕು. ಇವಾಗ ಕಲಸಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕಲಸ್ಬಿಟ್ಟು ಕೋಟಿಂಗ್ ಮಾಡಿ ಇಟ್ಕೊಳ್ಬೇಕು. ನಾನು ಸದ್ಯಕ್ಕೆ ಇಷ್ಟು ಮಾಡ್ತೀನಿ ಫ್ರೆಂಡ್ಸ್, ಇನ್ನು ಇಷ್ಟಿದ್ದಾವೆ, ಆಮೇಲೆ ಮಾಡ್ತೀನಿ. ಇವಾಗ ಇಷ್ಟು ಕಲಸಿದ್ದೀನಿ, ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಎಣ್ಣೆ ಇಟ್ಟು ಕರೆದು ಬಿಡೋದು ಫ್ರೆಂಡ್ಸ್ ಇವಾಗ ಅಷ್ಟೇ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಒಂದು ಬಾಣಲಿ ಇಡೋಣ. ಈಗ ಎಣ್ಣೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯಕ್ಕೆ ಬಿಡೋಣ. ಎಣ್ಣೆ ಕಾದಂತ ನಂತರ ಅದನ್ನು ಒಂದೊಂದೇ ಒಂದೊಂದೇ ಹಾಕ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ ಅಂತ ನೋಡೋಣ. ಕಾದಿದೆ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಈ ಥರ ಡೀಪ್ ಫ್ರೈ ಮಾಡಬೇಕು. ಅದಾಗಲೇ ನಮಗೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡಬೇಕು ಇವನ್ನ. ಡೀಪ್ ಫ್ರೈ ಆದಮೇಲೆ ತೆಗೆಯೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಇನ್ನೂ ಡೀಪ್ ಫ್ರೈ ಮಾಡಬೇಕು. ಇವಾಗ ಡೀಪ್ ಫ್ರೈ ಆದಮೇಲೆ ನಿಮ್ಗೆ ಹೇಗಾಗಿದೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾವು ಹಾಕಿದಾಗ ಯಾವ ಕಲರ್ ಇದ್ವು, ಇವಾಗ ಯಾವ ಕಲರ್ ಬಂದವೆ. ಇದು ರೆಡಿ ಆಗೈತೆ ಅನ್ನೋದು ಗೊತ್ತಾಗಬೇಕಂದ್ರೆ ನೋಡಿ ಈ ಥರ ಸೌಂಡ್ ಬರಬೇಕು. ನೋಡ್ರಿ ಯಾವ ಥರ ಸೌಂಡ್ ಬರ್ತದೆ ನೋಡ್ರಿ. ಹ್ಞೂ ಈ ಥರ ಡೀಪ್ ಫ್ರೈ ಆಗಬೇಕು, ಈ ಥರ ಫುಲ್ಲು ನೋಡಿ ಈ ಥರ ಸೌಂಡ್ ಬರಬೇಕು ಫ್ರೆಂಡ್ಸ್.
ಅದಕ್ಕೆ ದುರ್ಗಕ್ಕೂ.
ನೋಡಿ ಫ್ರೆಂಡ್ಸ್, ಇವಾಗ ತೆಗಿತಾ ಇದ್ದೀನಿ. ಆಲ್ರೆಡಿ ಆಗಿದಾವೆ ಇವು. ನೋಡಿ ಫ್ರೆಂಡ್ಸ್, ಇದೇ ಥರ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ಮಸಾಲ ಚಿಪ್ಸು, ಮಸಾಲ ಹಾಗಲಕಾಯಿ ಚಿಪ್ಸ್ ಅಂತ ತುಂಬಾ ರುಚಿಕರವಾಗಿರುತ್ತೆ. ಇದೇ ರೀತಿ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ friends. Bye friends, thank you friends.